ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ವತಿಯಿಂದ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರುವ ರೈತರ ದನದ ಕೊಟ್ಟಿಗೆ ಕಟ್ಟಲು ಇಪ್ಪತ್ತು ಮೂಟೆ ಉಚಿತವಾಗಿ ಸಿಮೆಂಟ್ ಅನ್ನು ವಿತರಣೆ ಮಾಡಿ ಯೋಜನೆಯ ಸದುಪಯೋಗಪಡಿಸಿಕೊಳ್ಳುವಂತೆ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹನುಮಂತರಾಜು ರೈತರಿಗೆ ಸಲಹೆ ನೀಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಯಲಚಗೆರೆ ಹನುಮಂತರಾಜು, ನಮ್ಮ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ರೈತರು ಇದರ ಲಾಭವನ್ನು ಪಡೆದುಕೊಳ್ಳಬೇಕು. ನೆಲಮಂಗಲ ತಾಲೂಕಿನಲ್ಲಿ ಇದೇ ಮೊದಲ ಬಾರಿ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ವತಿಯಿಂದ ರೈತರಿಗೆ ದನದ ಕೊಟ್ಟಿಗೆ ಕಟ್ಟಲು ಸಿಮೆಂಟ್ ಅನ್ನು ವಿತರಣೆ ಮಾಡುತ್ತಿದ್ದೇವೆ. ನನಗೆ ಸಂತಸವಾಗುತ್ತಿದೆ, ಯಾಕೆಂದರೆ ನನ್ನ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ಕೆ ಚಾಲನೆ ನೀಡಿದ್ದೇನೆ ಎಂದರು.
ಸಾವಿರ ರೂಪಾಯಿ ಒಂದು ಹಣ ಬರ್ತಾ ಇದೆ ನರೇಗಾ ಯೋಜನೆಯಡಿ. ಅದ್ರ ಜೊತೆ ಜೊತೆಗೂ ಸಹ ನಾವುಗಳು ಏನಾದರೂ ಒಂದು ನಮ್ಮ ಪಂಚಾಯತಿ ವತಿಯಿಂದ ವೈಯಕ್ತಿಕ ಸಪ ಏನಾದರೂ ಒಂದು ನಾವುಗಳು ಸಹ ಏನಾದರೂ ಸಪೋರ್ಟ್ ಮಾಡಿದ್ರೆ ಖಂಡಿತವಾಗಿಯೂ ಸಹ ರೈತರುಗಳು ಇನ್ನೂ ಅತಿ ಉತ್ತೇಜನದಿಂದ ಇನ್ನೂ ಅತಿ ಹೆಚ್ಚಿನ ಒಂದು ದನದ ಕೊಟ್ಟಿಗೆಯನ್ನು ಕಟ್ಕೊಂಡು ಅವರ ಒಂದು ಹಸು ಸಾಕಾಣಿಕೆಯೊಂದಿಗೆ, ಹೈನುಗಾರಿಕೆಯೊಂದಿಗೆ ಇವತ್ತಿನ ದಿನ ಅತಿ ಹೆಚ್ಚಿನ ಒಂದು ಜೀವನವನ್ನು ಸಾಗಿಸೋದು ರೈತಾಪಿ ವರ್ಗ ಅತಿ ಹೆಚ್ಚಾಗಿರೋದ್ರಿಂದ ಇವತ್ತು ಎಲ್ಲರೂ ಸಹ ಒಟ್ಟುಗೂಡಿ ಈ ದಿನ ಇವತ್ತೊಂದು ಎಂಟು ಫಲಾನುಭವಿಗಳಿಗೆ ಸಾಂಕೇತಿಕವಾಗಿ ಇವತ್ತು ಒಬ್ಬರಿಗೆ ಇಪ್ಪತ್ತು ಮೂಟೆ ಸಿಮೆಂಟಿನಾಗೆ, ಆಮೇಲೆ ತದನಂತರ ಇವತ್ತು ನಾವು ಈ ಒಂದು ಕೊಡ್ತಾ ಇರೋ ಧ್ಯೇಯ ಉದ್ದೇಶದಿಂದ ಸಂಪೂರ್ಣವಾಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರುಗಳು ಸಹ ಇದರ ಸದುಪಯೋಗ ಪಡಿಸ್ಕೊಬೇಕು. ಇದು ಸಾಂಕೇತಿಕವಾಗಿ ಹತ್ತತ್ತು ಮೂಟೆ ಇವಾಗ ಕೊಡ್ತಾ ಇದೀವಿ, ಬಟ್ ಇನ್ನೂ ಹತ್ತತ್ತು ಬ್ಯಾಗ್ ಕೊಡ್ತೀವಿ ಅವರಿಗೆ. ಒಂದು ಒಬ್ಬ ಫಲಾನುಭವಿಗೆ ಇಪ್ಪತ್ತು ಬ್ಯಾಗ್ ಕೊಡ್ತಾ ಇದೀವಿ. ಅದೇ ರೀತಿ ಪ್ರತಿಯೊಬ್ಬರಿಗೂ ಸಹ ಒಂದು ಏನ್ ನಮ್ಮಲ್ಲಿ ಫಲಾನುಭವಿ ಆಗ್ತಾರೆ ಅವ್ರಿಗೆಲ್ಲರಿಗೂ ಸಹ ಒಂದು ಇಪ್ಪತ್ತು ಬ್ಯಾಗನ್ನು ಸಿಮೆಂಟನ್ನು ಗ್ರಾಮ ಪಂಚಾಯತಿ ವತಿಯಿಂದ ಕೊಡುವಂತ ತೀರ್ಮಾನವನ್ನು ಮಾಡಿದ್ದೀವಿ.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಸುಮಿತ್ರಾ, ನನಗೆ ಸಂತೋಷವಾಗುತ್ತಿದೆ. ನಮ್ಮ ಪಂಚಾಯಿತಿ ವತಿಯಿಂದ ರೈತರಿಗೆ ಇಪ್ಪತ್ತು ಮೂಟೆ ಸಿಮೆಂಟ್ ಅನ್ನ ನೀಡುತ್ತಿದ್ದೇವೆ. ಅಧ್ಯಕ್ಷರು ಸಭೆಯಲ್ಲಿ ಪ್ರಸ್ತಾಪನೆ ಮಾಡಿದ್ದರು. ಆನಂತರ ಎಲ್ಲರೂ ಸಹಕರಿಸಿ ಇವತ್ತು ಈ ಕಾರ್ಯಕ್ಕೆ ಚಾಲನೆ ನೀಡಿದ್ದೇವೆ ಎಂದರು.
ಸದ್ಯದಲ್ಲಿ ಎಂಟು ಜನ ಫಲಾನುಭವಿಗಳನ್ನ ಮುಂದೆ ಬಂದಿದ್ದಾರೆ ಕಟ್ಕೊಳ್ತೀವಿ ಅಂತ. ಈಗ ಎಲ್ಲರಿಗೂ ಗೊತ್ತಿರೋ ಥರ ನೆಲಮಂಗಲ ತಾಲೂಕು ಬರಗಾಲ ಪೀಡಿತ ಅಂತ ಘೋಷಣೆ ಆಗಿರೋದ್ರಿಂದ ನಮ್ಮ ವ್ಯಾಪ್ತಿಯಲ್ಲಿ ನಮ್ಮಲ್ಲಿ ಯಾವುದೇ ಫ್ಯಾಕ್ಟ್ರಿ ಆ ಥರ ರಿಸೋರ್ಸ್ ಇಲ್ಲದೆ ಇರೋ ಪಂಚಾಯಿತಿ ಮೇಲೆ ಎಲ್ಲ ರೈತಾಪಿ ವರ್ಗ ಜನ ಜಾಸ್ತಿ ಇರೋದ್ರಿಂದ ಅವರಿಗೂ ಅನುಕೂಲ ಆಗಲಿ, ದನದ ಕೊಟ್ಟಿಗೆ ಕಟ್ಕೊಂಡಾಗ ಅವರಿಗೆ ನರೇಗಾ ಯೋಜನೆ ಅಡಿ ಐವತ್ತೇಳು ಸಾವಿರ ಬರುತ್ತೆ. ಅದರಿಂದ ಯಾವುದೇ ರೀತಿ ಅವ್ರು ಪೂರ್ತಿ ದನದ ಕೊಟ್ಟಿಗೆ ಕಂ ಸಂಪೂರ್ಣ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತೇಳಿ ಅಧ್ಯಕ್ಷರ ಆಶಯದಂತೆ ಇಪ್ಪತ್ತು ಮೂಟೆ ಒಬ್ಬೊಬ್ಬ ಫಲಾನುಭವಿಗೆ ಸಿಮೆಂಟ್ ವಿತರಣೆ ಮಾಡೋಣ, ಅವ್ರು ಕಟ್ಕೊಳ್ಳೋದಕ್ಕೆ ಅನುಕೂಲ ಆಗಲಿ ಅಂತ ಅವ್ರು ಸಾಮಾನ್ಯ ಸಭೆಯಲ್ಲಿ ಮಂಡಿಸಿದಾಗ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು, ಉಪಾಧ್ಯಕ್ಷರು ಅದಕ್ಕೆ ಒಪ್ಪಿಗೆ ಕೊಟ್ಟರು. ಈಗ ಜನಗಳದ್ದು ಮೊದಲನೇದಾಗಿ ನಾವು ಅವರಿಗೆ ದನದ ಕೊಟ್ಟಿಗೆ ಕಟ್ಕೊಳ್ಳಿ, ಈ ತರ ಯೋಜನೆ ಇದೆ ನರೇಗಾ ಯೋಜನೆ ಅಡಿ ಅಂತ ನಾವು ಜನಗಳಿಗೆ ವಾರ್ಡ್ ಸಭೆನಲ್ಲಿ ಮಾತಾಡಿದಾಗ ಅವರು ನೀವು ಕೊಡೋ ದುಡ್ಡಿಗೆ ನಾವು ಕಟ್ಟಕ್ಕಾಗಲ್ಲ ಅಂತ ಬಂತು. ಅಲ್ಲಿ ವಾರ್ಡ್ ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ರು ಕೆಲವು ರೈತರು. ಆವಾಗ ನಾವು ಪಂಚಾಯಿತಿ ವತಿಯಿಂದ ಏನ್ ಮಾಡ್ಬೋದು, ಸರ್ಕಾರದಿಂದ ಬರ್ತಾ ಇರೋ ಪ್ರೋತ್ಸಾಹಧನ ಬಿಟ್ಟು ನಾವು ಪಂಚಾಯಿತಿಯಿಂದ ಸ್ವಂತ ಸಂಪನ್ಮೂಲದಿಂದ ಏನ್ ಕೊಡಕ್ ಸಾಧ್ಯ ಅಂತ ಯೋಚನೆ ಮಾಡಿದಾಗ ನಾವು ಅದನ್ನ ಸಾಮಾನ್ಯ ಸಭೆಯಲ್ಲಿ ಮಂಡಿಸಿದ್ವಿ. ಆಗ ಎಲ್ಲ ಅಧ್ಯಕ್ಷರು ಆಶಯ ವ್ಯಕ್ತಪಡಿಸಿದ್ರು, ಈ ಥರ ಕೊಡ್ಬೋದಲ್ವ ನಾವು ಪಂಚಾಯಿತಿಯಿಂದ ಅಂತ. ಆಗ ಪಂಚಾಯಿತಿ ಉಪಾಧ್ಯಕ್ಷರು, ಸರ್ವ ಸದಸ್ಯರು, ನಾನು ಸೇರಿದಾಗೆ ಕೊಡ್ಬೋದು, ಜನಕ್ಕೆ ಒಳ್ಳೇದಾಗುತ್ತೆ, ಕೊಡೋಣ ಎಲ್ಲರೂ ಅಂತೇಳಿ ತೀರ್ಮಾನ ಮಾಡಿದ್ವಿ. ಎಷ್ಟು ಜನ ಫಲಾನುಭವಿಗಳು ಕಟ್ಕೊಳ್ಳೋದಕ್ಕೆ ಮುಂದೆ ಬರ್ತಾರೆ ಅಷ್ಟು ಜನಕ್ಕೆ ಅಂತವಾರು ಅವರು ಫೌಂಡೇಶನ್ ಹಾಕ್ಕೊಂಡು ಇಟ್ಟಿಗೆ ಸ್ಟಾರ್ಟ್ ಮಾಡಿದ್ಮೇಲೆ ಹತ್ತು ಮೂಟೆ ಕೊಡಬೇಕು. ಆಮೇಲೆ ಅವರು ಪೂರ್ತಿ.
ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಯಲಚಗೆರೆ ಹನುಮಂತರಾಜು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಸುಮಿತ್ರಾ ಮತ್ತು ಸಿಬ್ಬಂದಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಮೊಹಮ್ಮದ್ ಅಲೀಂ, Chamundi news, Nelamangala.